ಮ್ಯಾಟ್ರ್ ಏನು ಅಂತಂದರೆ, ಮುಕ್ತ ವಿರಾಮ ಕೊಟ್ಟಿದ್ದಂಥ ಜಿಮ್ನ ಮ ಜಿಮ್ನ ಪ್ರಯಾಣ ಮತ್ತೆ ಶುರು ಆಗ್ತಾಯಿದೆ.
ಹೊಸ ಸಾಕ್ಸ್ ಅನ್ಸುತ್ತೆ.
ಯಾಕೆ ಅಂತಂದರೆ ಒಂದು ಹನ್ನೆರಡು ದಿನ ಜಿಮ್ ಮಾಡಿದೆ. ಅದಾದಮೇಲೆ ಮೈಸೂರಲ್ಲಿ ಏನಾಯಿತು ಅಂತಂದರೆ, ಒಬ್ಬ ಹುಡುಗ ಬಂದು ಹೊಡೆದು ಗಾಡಿಗೆ. ಅದಾದಮೇಲೆ ನನ್ನಿಂದ ಜಿಮ್ಗೆ ಹೋಗೋಕ್ಕೆ ಆಗಲಿಲ್ಲ. ನನಗೆ ಗೊತ್ತಿರೋಂಗೆ ಮೋಸ್ಟ್ ಎಕ್ಸ್ಪೆನ್ಸಿವ್ ಇನ್ವೆಸ್ಟ್ಮೆಂಟ್ ಯಾವುದಪ್ಪ ಅಂತಂದರೆ ಈ ಪ್ರಪಂಚದ ಮೇಲೆ ಜಿಮ್ ಅಂತ ಅನ್ಕೋತೀನಿ. ಆದರೆ ಇನ್ ಟರ್ಮ್ಸ್ ಆಫ್ ಜಿಮ್ಮೇ ಅಂದರೆ ಇನ್ ಟರ್ಮ್ಸ್ ಆಫ್ ಬರೀ ದುಡ್ಡಲ್ಲಿ ಹೇಳ್ತಾ ಇಲ್ಲ ನಾನು, ದುಡ್ಡಲ್ಲದೆ ಅಲ್ವಾ, ದುಡ್ಡಲ್ಲದೆ ನಮ್ಮ ಟೈಮು ಇವೆಲ್ಲವೂ ಕೂಡ ಇನ್ವೆಸ್ಟ್ಮೆಂಟ್ ಥರನೇ ಮ್ಯಾಟ್ರ್ ಆಗುತ್ತೆ.
ಜಿಮ್ ಅನ್ಕೊಂತೀನಿ ಅಲ್ಲ, ಜಿಮ್ಮೇ. ಹ್ಞೂ
ಆ ಟೈಮಲ್ಲಿ ನನಗೆ ಆಗಲಿಲ್ಲ, ಮೈಸೂರಲ್ಲಿ ಇದ್ದಾಗ ಮಾಡೋಕ್ಕಾಗಲಿಲ್ಲ. ಮತ್ತು ಇನ್ನೊಂದು ಟ್ರಾವೆಲ್ ಜರ್ನಿ ಮಾಡ್ತಾ ಇರ್ತೀನಿ, ಸೊ that ಆಗೋದೇ ಇಲ್ಲ. ಸೊ ಹಂಗೆ ಈಗ ನಮ್ಮ ವಿನಯ್ ಬ್ರೋ ನನಗೆ ಮೋಟಿವೇಶನ್ನ ತುಂಬಿ ಒಡೆಯೋದೊಂದು ಬಾಕಿ. ಈಗ ಅವರು ಜಿಮ್ಮಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ, ಪ್ರತಿಯೊಂದು ಅವರೇ ಹೇಳ್ಕೊಡ್ತಾರಂತೆ. ನೋಡೋಣ, ಇನ್ಮೇಲಾದರೂ ಡೇ ಒನ್ ಇವತ್ತಿಂದ ಶುರು ಆಗ್ತಾಯಿದೆ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಈ ಬಾಡಿ, ಈ ಸಣ್ಣ ಬಾಡಿ ಏನಿದೆಯೋ ಅದು ಎಷ್ಟು ಟ್ರಾನ್ಸ್ಫಾರ್ಮ್ ಆದರೂ ಕೂಡ ಅದಕ್ಕೆ ಪೂರ್ಣ ಜವಾಬ್ದಾರಿ ನೀವೇ. ಏನಂತೀರಾ?
ನಾನಲ್ಲ, ನಾಳೆ ದಿನ ನೀವು ಏನೇ ಆದ್ರೂ ಅದಕ್ಕೆ ನೀವು ಒಬ್ಬರೇ ಕಾರಣ ಇರ್ತೀರಿ.
ಹ್ಞೂ, ಇಲ್ಲ, ಬಾಡಿ ಒಂದು ಮಾತ್ರ ಆದರೆ ನೀವೇ ಜವಾಬ್ದಾರಿ.
ನೀವು ವರ್ಕೌಟ್ ಮಾಡ್ಬೇಕಷ್ಟೆ, ಹೇಳೋದನ್ನ ಕೇಳಬೇಕು
ಹ್ಞೂ, ಬಟ್ ಅವ ಮಧ್ಯ ಮಧ್ಯೆ ಟ್ರಾವೆಲ್ ಮಾಡ್ತಿರ್ತೀನಿ, ಏನು ತೊಂದರೆ ಇಲ್ವಾ?
ಬ್ರೋ. ಅವೆಲ್ಲ ಏನಿಲ್ಲ ಬ್ರೋ.
ಹತ್ತು ದಿನ ಐದು ದಿನ ಮಧ್ಯದಲ್ಲಿ ಏನಾರು ಗ್ಯಾಪ್ ಆದರೆ?
ಹತ್ತು ದಿನ ಐದು ದಿನ ಹೋದಾಗಲೂ ಪುಷಪ್ಸು ಪುಲ್ಲಪ್ಸ್ ಎಲ್ಲ ಮಾಡ್ತಾ ಇರಬೇಕು. ಈಗ ಹತ್ತು ದಿನ ಐದು ದಿನ ಹೋಗ್ತೀರಾ, ಊಟ ತಿನ್ನೋದು ನಿಲ್ಲಿಸ್ಬಿಡ್ತೀರಾ, ಇಲ್ಲ ತಾನೆ ತಿಂತಿರ್ತಾನೆ. ಹಾಗೆ ಹೆಂಗೆ ನಮ್ಮ ನಮ್ಮ ದೇಹಕ್ಕೆ ಮೂರೊತ್ತು ಊಟ ಮಾಡ್ತೀವಿ, ಎಲ್ಲ ಮಾಡ್ತೀವಿ, ದೇಹಕ್ಕೆ ನಿದ್ದೆನೂ ಹೆಂಗೆ ಏಳು ಅವರ್ ಬೇಕೇ ಬೇಕು, ಅರ್ಧ ಅವರಿಂದ ನಲ್ವತ್ತೈದು ನಿಮಿಷ ವರ್ಕೌಟು ಬೇಕು.
ಎಕ್ಸಾಕ್ಟ್ಲಿ, ಆ ಥರ
ಕಲ್ಟು
ಕಲ್ಟಲ್ಲಿ ಹೋಗ್ತಾ ಇದ್ದೀವಿ.
ಹ್ಞೂ
ಕಲ್ಟ್ ಅಂದರೆ ಏನೋ ಒಂದು ಕಲ್ಟ್ ಅಲ್ವಾ ನಮಗೆ?
ನಾವು ಗೋಲ್ಡ್ಸ್ ಮೆಂಬರ್ಸ್ ಆ್ಯಕ್ಚುಲಿ, ಬಟ್ ನಮ್ಮ ಗೋಲ್ಡ್ಸ್ ಜಿಮ್ಮು ಕಲ್ಟಿಗೆ ಮರ್ಜ್ ಆಗಿದೆ.
ಹ್ಞೂ,
ಸೊ ಹಾಂ, ನಿಮಗೂ ಗೋಲ್ಡ್ಸಲ್ಲೇ ಮಾಡಿಸಿರೋದು.
ಈಗ ನಾನು ಗೋಲ್ಡ್ಸ್ ಮೆಂಬರಾ? ಹೌದಾ?
ಅದಕ್ಕೆ ಅಂದರೆ ವೈಟ್ ಫೀಲ್ಡ್ ಗೋಲ್ಡ್ಸ್ ಮೆಂಬರ್.
ಓ, ವೈಟ್ ಫೀಲ್ಡಲ್ಲ ನೀವು ಮಾಡಿಸಿದ್ದೀಗ? ಓ, ಅಲ್ಲಿಂದ ಮಾಡಿಸಿರೋದಕ್ಕೆ ಈಗ ಇಲ್ಲಿ ಕೇಳ್ಬೇಕು ನಾವು. ಈಗ ಈಗ ಹೋಗಿ ಕೇಳಿದ್ರೆ ಏನು ಅನ್ಬೇಕು ನಾನು?
ಏನು ಕೇಳಲ್ಲ, ತಮ್ಮ ಇಂಪ್ರೆಷನ್ ಇಡ್ತಾರೆ. ನೀವು ಯಾವ ಕಲ್ಟ್ಗಾರು ಹೋಗ್ಬೋದು.
ಹಾಂ ಹಾಂ
ಸೊ ಹೆಂಗೆ ಅಂತ ಅಂದರೆ, ಈಗ ನಾನು ಗೋಲ್ಡ್ಸ್ ಮೆಂಬರು, ನನ್ನ ಗೋಲ್ಡ್ಸ್ ಜಿಮ್ಮು ಕಲ್ಟಿಗೆ ಮರ್ಜ್ ಆಗಿದೆ.
ಹ್ಞೂ ಓಕೆ.
ಸೊ ನಾನು ಗೋಲ್ಡ್ಸ್ ಜಿಮ್ಮಲ್ಲಿ ರಿನಿವಲ್ ಮಾಡಿದ್ದೀನಿ, ಬಟ್ ಅದು ಕಲ್ಟ್ ಮೆಂಬರ್ಶಿಪ್ ಕೊಡ್ತಾರೆ.
ಹ್ಞೂ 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 ಹ್ಞೂ
ಇಲೈಟು ಪ್ರೋ ಅಂತ ಎರಡು ರೀತಿ ಬರುತ್ತೆ. ಸೊ ನಾವು ತೊಗೊಂಡಿರೋದು ಇಲೈಟು. ಪ್ರೋ ಅಂದರೆ ಒಂದು ಸ್ಟೆಪ್ ಕೆಳಗಡೆ, ಇಲೈಟ್ ಅಂದರೆ ಒಂದು ಸ್ಟೆಪ್ ಮೇಲೆ, ಒಂದು ಸ್ವಲ್ಪ ಹೈಫೈ ಜಿಮ್ಸ್ ಎಲ್ಲ ಬರುತ್ತೆ.
ಓಕೆ ಓಕೆ.
ಈ ಜಿಮ್ ಎಲ್ಲ ಅದಕ್ಕೆ ಇಲೈಟಲ್ಲಿ ಬರುತ್ತೆ, ಇಲೈಟ್ ಅಂಡರಲ್ಲಿ.
ಹ್ಞೂ ಹ್ಞೂ
ಸೊ ನಾವು ಈಗ ಇಲೈಟ್ ಮೆಂಬರ್ಶಿಪ್ ತೊಗೊಂಡಿದ್ದೀವಿ.
ಹ್ಞೂ
ನಾವು ಎಲ್ಲ ಕಡೆ ಅಂದರೆ ಕಂಪ್ಲೀಟ್ ಬೆಂಗಳೂರಲ್ಲಿ ಯಾವ ಕಲ್ಟ್ಗಾದರೂ ಹೋಗಿ ವರ್ಕೌಟ್ ಮಾಡ್ಬೋದು.
ಹ್ಞೂ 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 ಓ,
ಗ್ರೂಪ್ ಸೆಷನ್ ಮಾಡಬೇಕು ಅಂದರೆ ಬುಕ್ ಮಾಡ್ಕೊಂಡು ಹೋಗಿ ಗ್ರೂಪ್ ಸೆಷನ್ ಕೂಡ ಅಟೆಂಡ್ ಮಾಡ್ಬೋದು. ಆಮೇಲೆ ಇದು ಕಲ್ಟ್ ಪ್ರಮೋಷನ್ ಅಲ್ಲ, ಜನ ಬೇಕಾದ್ರೆ ಇದನ್ನು ಕಲ್ಟ್ ಪ್ರಮೋಷನ್ ಅನ್ಕೊ.
ಪ್ರಮೋಷನ್ ಅನ್ಕೊಬಿಡ್ತಾರೆ. ನಾನು ಹದಿನೈದು ಸಾವಿರ ಬಿಲ್ ನಾನು ನಾನು ಸಸಿ ಕಟ್ಟಿದ್ದೀವಿ, ಹದಿನೈದು ಹದಿನೈದು ಮೂವತ್ತು ಸಾವಿರ ಕಟ್ಟಿದ್ದೀವಿ,
ಹದಿನೈದು ಸಾವಿರ ಹದಿನೈದು ಅಲ್ರಿ, ಹದಿನೈದು ಸಾವಿರದ ಏಳ್ನೂರ ಮೂವತ್ತ್ಮೂರು.
ಏಳ್ನೂರು ಚಿಲ್ಲರೆ. ಹ್ಞೂ, ಹಂಗಾಗಿ ಏನಕ್ಕೆ ಇದು ವೀಡಿಯೋ ಮಾಡ್ತಾಯಿದ್ದೀವಿ ಅಂತಂದರೆ, ನಾನು ನಿಮಗೆ ಸ್ಟೋರಿಲಿ ಚೆನ್ನಾಗಿ ಪುಷ್ ಮಾಡಿದೆ, ಜಿಮ್ಗೆ ಹೋಗ್ತಾ ಇದ್ದೀನಿ, ಬಾಡಿ ಟ್ರಾನ್ಸ್ಫಾರ್ಮೇಷನ್ ಮಾಡ್ತಾಯಿದ್ದೀನಿ ಅಂತ. ನಾನು ತುಂಬ ಈಸಿ ಅನ್ಕೊಬಿಟ್ಟಿದ್ದೆ, ಸ್ಟ್ರೈಟಾಗಿ ಹೋಗ್ತೀವಿ ತಗೊಂಬಿಡಿ. ಇಲ್ಲ ಇಲ್ಲ, ಇಷ್ಟೊತ್ತಲ್ಲಿ ಇಲ್ಲೇ ತಗೊಳ್ಳಿ. ನಾವು ಅಂದ್ಕೊಳ್ಳೋಷ್ಟು ಈಸಿನೇ ಅಲ್ಲ ಬಾಡಿ ಬಿಲ್ಡಿಂಗು. ನಿಮ್ಗಳಿಗೆಲ್ಲ ಹ್ಯಾಟ್ಸ್ ಆಫ್ ಹೇಳಬೇಕು. ಅಷ್ಟು ಎಷ್ಟು ವರ್ಷ ಆಯಿತು ಬ್ರೋ ನೀವು ಜಿಮ್ಗೆ ಹೋಗಿ ಶುರು ಮಾಡಿ?
ಏಳು ವರ್ಷ.
ಈಗ ಏಳು ವರ್ಷ ಆದರೆ ಏನು ಬಾಡಿ ಮಾಡಿದ್ಯಾ ಅಂತ ಕೇಳಬೇಡಿ. ಬಾಡಿ ಮಾಡಬೇಕು ಅಂತ ಜಿಮ್ ಮಾಡೋರು ಬೇರೆಯವರು.
ಹ್ಞೂ
ನನ್ನ ಬಾಡಿ ಬಿಲ್ಡಿಂಗ್ ಮಾಡಬೇಕು ಅಂತಾರೆ. ಇರೋ ಬಾಡಿ ನನ್ನ ಐ ಐದು ವರ್ಷದಿಂದ ನನ್ನ ತೂಕ ಆ ಕಡೆ ಈ ಕಡೆ ಆಗೇ ಇಲ್ಲ ಬ್ರೋ.
ಫಿಟ್ನೆಸ್ ಆಗಿರಬೇಕು.
ಒಂದು ಕೆ ಜಿ ಆ ಕಡೆ ಈ ಕಡೆ ಅಷ್ಟೇ. ನಾನು ನಲ್ವ ಎಪ್ಪತ್ನಾಲ್ಕು ಕೆ ಜಿನಲ್ಲೇ ಇದ್ದೀನಿ.
ಹ್ಞೂ
ಎಪ್ಪತ್ನಾಲ್ಕು, ಎಪ್ಪತ್ತೈದು, ಎಪ್ಪತ್ತ್ಮೂರು ಇಷ್ಟರಲ್ಲೇ ಇದ್ದೀನಿ.
ಹ್ಞೂ ಗೊತ್ತಾಯಿತು.
ಸೊ ಇದು ಡಿಫ್ರೆನ್ಸು.
ನಾನು ಇದ್ದೀನಿ ಬ್ರೋ, ಐವತ್ತಾರರಲ್ಲೇ ಇದ್ದೀನಿ ಸುಮಾರು ವರ್ಷಗಳಿಂದ.
ಇದು ಮಾಲ್ ನ್ಯೂಟ್ರಿಷನ್ ಇದು.
ಅವನು ಐವತ್ತೆರಡು, ಅಪೌಷ್ಟಿಕತೆ ನಂದು ಒಂದು. ಇರಲಿ, ತೊಂದರೆ ಇಲ್ಲ, ನೋಡೋಣ. ಇವತ್ತು ಡೇ ಒನ್ ಆಗಿ ಶುರು ಮಾಡ್ತೀನಿ ಬ್ರೋ,
ಬಟ್ ನೀವು ಏನು ನೋಡ್ತಾ ಇದ್ದೀರಾ Kithadi Kiran ಅವ್ರನ್ನ, ನಾನು ಹೇಳಿದ್ನ ಕರೆಕ್ಟಾಗಿ ಫಾಲೋ ಮಾಡಿ ನೀಟಾಗಿ ಮಾಡಿದ್ರು ಅಂತಂದರೆ ಮೂರು ತಿಂಗಳಲ್ಲಿ ರಿಸಲ್ಟು ನಾನು ಹೇಳೋದು ಬೇಡ, ನಿಮ್ಮ ಕಣ್ಣು ಮುಂದೆನೇ ಗೊತ್ತಾಗುತ್ತೆ. ಬಟ್ ಫಾಲೋ ಮಾಡಬೇಕು. ಇನ್ನೊಂದು ಸೆಟ್ ಇದೆ, ಇಬ್ಬರು ಮಾಡಿ ಆಮೇಲೆ ನಾನು ಮಾಡ್ತೀನಿ.
ಮಾಡೋಣ ಇರ. ಇಲ್ಲ, ನಂದಾದ್ಮೇಲೆ ನೀವು ಮಾಡಿ.
ಇಲ್ಲ ಇಲ್ಲ ಬ್ರೋ, ಅಷ್ಟೆಲ್ಲ ಸ್ಟ್ರೆಂತ್ ಇಲ್ಲ
ಹೆಂಗಿದೆ?
ಅಣ್ಣಯ್ಯ.
ಯಾವ್ದ್ರಿ ಇದು ಈಗ ಮಾಡ್ತಿರೋದು? ಯಾವುದು ಈಗ ಮಾಡ್ತಿರೋದು? ಯಾವುದು ನಾನು ಮಾಡ್ತಾ ಇರೋದು?
ನಾನು ಮಾಡ್ತಾ ಇರೋದಾ? ನೀವು ಕ್ರಂಚ್ ಆ್ಯಪ್ಸ್ ಮಾಡ್ತಾ ಇರೋದು
ಏನು ಇದು ಹೊಟ್ಟೆ ಕರಗಾಕ?
ಹೊಟ್ಟೆಗೆ. ಮಾಡಿ ಮಾಡಿ ಮಾಡಿ, ಇನ್ನು ಕೋರ್ ಕೋರ್ ಎಲ್ಲ ಸ್ಟ್ರೆಂತ್ ಆಗಲಿ, ಇವೆಲ್ಲ ಆಕ್ಟಿವೇಟ್ ಆಗಲಿ ಮಸಲ್ಸು.
ಸುಮ್ಮನೆ ಎಸ್ ಡನ್. ಓ, ಅದಾದ್ಮೇಲೆ ಆನ್ ಆಗುತ್ತಾ? ಹೊಡಿತಾನೇ ಇರು. ಹಾಂ, ಆಯ್ತಲ್ವಾ? ಈಗ ಇಲ್ಲಿ ರೈಟ್ ಬಟನ್ನು, ಅದನ್ನು ಡಬಲ್ ಕ್ಲಿಕ್ ಮಾಡು. ಇದು ಸಪೋರ್ಟ್ ಬೇಕಾ? ಬೇಕಾ? ನಾನು ಏನು ಮಾಡಿದ್ನೋ ಏನೋ ನನಗೆ ಗೊತ್ತಿಲ್ಲ. ಅವೆಲ್ಲ ಮಾಡೋಕೆ ಹೋಗ್ಬಾರ್ದು, ಸಿಂಪಲ್ಲು. ಇನ್ನೊಂದು ಇದು ಮುಗೀತು,
ಅಷ್ಟೇ ಸಾಕು, ಜಾಸ್ತಿ ಒಂದೇ ದಿನ ಮಾಡಬೇಡಿ.
ಸಾಕಾ? ಆರಾಮಾಗಿ ಆ ಕಡೆ ಈ ಕಡೆ ನೋಡ್ಕೊಂಡು ಪೀಸಾಗಿ
ಹಾಂ, ಇನ್ನೊಂದು ಇನ್ನೊಂದು ಇನ್ನೂ ಒಂದು ಮೂರು ವೇರಿಯೇಷನ್ ಇದೆ.
ನಾನೊಂದು ಒಂದು ಫೋಟೋ ತಗೋತೀನಿ. ಎಷ್ಟು ಡೇ ಏನಂತ,
ಅವ್ರನ್ನ ಕೇಳಿ, ಟ್ರೈನರ್ನ ಕೇಳ್ಬೇಕು ಯಾವತ್ತೂ, ನನ್ನಲ್ಲ.
ನೆಕ್ಸ್ಟ್ ಏನು ಮಾಡೋದು ಅಂತ
ಹಾಂ, ಅವ್ರು ಹೇಳ್ತಾರೆ.
ಬನ್ನಿ ಕೇಳೋಣ. ಯಾಕೆ ಸಾಲ್ತಾ ಇಲ್ವಾ?
ಇನ್ನೊಂದು ಸ್ವಲ್ಪ ಟೈಮ್ ಬೇಕಿತ್ತು.
ನನ್ನ ಕರ್ಕೊ ಬಂದ್ಬಿಟ್ಟು ಪಾಪ ನೀವು ಕಷ್ಟಪಡ್ತಾ ಇದ್ದೀರಾ.
ಸ್ಟಾರ್ಟಿಂಗು ಒಂದು ತಿಂಗಳಾಗಿದ್ಮೇಲೆ ನೀವೇ ನಂಗೆ ಹೇಳ್ಕೊಡ್ತೀರಾ.
ಬಟ್ ಏನು ಗೊತ್ತಾ, ಅಟ್ಲೀಸ್ಟು ಒಂದು ವಾರ ಹೊಡೆದಿರೋದು ಎಫೆಕ್ಟ್ಗೆ ಒಂದು ವಾರ ಮಾಡಿದ್ದೀನಲ್ಲ ನಾನು, ಒಂದು ಸ್ವಲ್ಪ ಟಚ್ ಸಿಗ್ತಾ ಇದೆ ಈಗ. ಆರಾಮಾಗಿ ಮಾಡ್ಬೋದು ಅನ್ನೋ ಲೆವೆಲ್ಗೆ. ಅಂದರೆ ಹೊಸ್ದು ಅಂತ ಏನು ಅನ್ಸಲ್ಲ. ಅಯ್ಯೋ, ಆ ಸ್ಟಾರ್ಟಿಂಗಲ್ಲಿ ಬಂದಾಗ ಏನು ಕಷ್ಟಪಟ್ಟಿದ್ದೀನಿ ನಾನು. ಹಾಂ, ಫಸ್ಟ್ ಟೈಮ್ ಮಾಡಿದ್ನಲ್ಲ ಮೈಸೂರಲ್ಲಿ, ಜಾಗ ಐತೆ ಬಾ. ಸ್ಟಾರ್ಟಿಂಗು ಮೈಸೂರಲ್ಲಿ ಮಾಡಿದಾಗಂತೂ ಒದ್ದಾಡ್ಬಿಟ್ಟಿದ್ದೀನಿ ಪಾಪ.
ಹ್ಞೂ
ಆ ಟೈಮಲ್ಲಿ ನಿಶಾಂತು ಚೆನ್ನಾಗಿ ಹೇಳ್ಕೊಟ್ರು, ನಿಜವಲ್ಲೂ ಹೇಳ್ಕೊಟ್ರು, ಕ್ಲೀನಾಗಿ ಹೇಳ್ಕೊಟ್ರು. ಈಗ ಇಲ್ಲಿ ಆಮೇಲೆ ಇಲ್ಲಿ ಟ್ರೈನರ್ ಇದ್ದಾರೆ, ಹೇಳ್ಕೊಡ್ತಾರಲ್ವ ಕ್ಲೀನಾಗಿ. ಈಗ ಬರ್ದಿಟ್ಕೋಬೇಕು ಒಂದೊಂದಾದ್ಮೇಲೆ ಒಂದಾದ್ಮೇಲೆ ಏನು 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 ಅಂತ.
ಇನ್ನು ಈಗ ಇವತ್ತು ಹೇಳ್ಕೊಟ್ಟಿದ್ದು
ಒಂದು ವಾರ ಇವತ್ತು
ಇಲ್ಲ ಇಲ್ಲ ಇಲ್ಲ, ಮೂರು ದಿವಸ ಮಾಡಿಸ್ತಾರೆ ಟ್ರೈನರು.
ಆಮೇಲಿಂದ ಇದು
ಆಮೇಲಿಂದ ವರ್ಕೌಟ್ ಮೂರು ನಿಮ್ಮನ್ನ ನೋಡ್ತಾರೆ ಪೊಸಿಷನ್ ನೋಡಿ. ನಾನು ಫಸ್ಟು ಪುಲ್ಲಪ್ಸ್ ಮಾಡಿಸಿದೆ, ಪೋಸ್ಟರೇ ನೆಟ್ಟಿಗೆ ಬಂದಿಲ್ಲ ಇಬ್ರಿಗೂ.
ಹ್ಞೂ ನಂದು ಬರಲಿಲ್ವಾ? ಏನು ಬ್ರೋ,
ನಿಮ್ದು ನಿಮ್ದು ಓಕೆ, ಎಳಿಬೇಕಾದ್ರೆ ಬಾಡಿ ಅಲ್ಲಾಡ್ಬಾರ್ದು.
ನಾನು ಫುಲ್ ಟ ಇದು ನಮ್ಮದೆಲ್ಲ ಗೊತ್ತಲ್ಲ ಹೇಳಿ
ದೇವರೊಬ್ಬನಿಗೆ ಗೊತ್ತು.
ಬ್ರೋ. ಅಟ್ಲೀಸ್ಟು ಎಷ್ಟು ದಿನ ಗ್ಯಾಪ್ ಆಗಿ ಆಯ್ತಿದ್ನಲ್ಲ, ಕ್ಲೀನಾಗಿ ಕ್ಲೀನಾಗಿ ಹಿಂಗೆ ವೆಯ್ಟ್ ಮಾಡಿದ್ದೀನಿ. ಏನೇನು ಮಾಡಿದೆ ನಾನು ಇವತ್ತು ಅದನ್ನು ಹೇಳ್ಬಿಡಿ, ನಾನು ನೋಟ್ ಮಾಡ್ಕೋಬೇಕು ಅದನ್ನೆಲ್ಲ.
ಟ್ರೆಡ್ಮಿಲ್ ಮಾಡಿದ್ರಿ, ಸೈಕ್ಲಿಂಗ್ ಮಾಡಿದ್ರಿ, ಆಮೇಲೆ ನೀವೇನು ಮಾಡಿದ್ರಿ ನಿಮಗೆ ಗೊತ್ತು.
ಹ್ಞೂ
ಆ್ಯಪ್ಸ್ಗೆ ಒಂದು ಎರಡು ವೇರಿಯೇಷನ್ ಮಾಡಿದ್ರು, ಕಂಚಸ್ ಕಂಚಸ್ ಮಾಡಿದ್ರು.
ಆಮೇಲೆ ಏನೇನು ಮಾಡ್ದೆ ಸಚಿ? ಹಾಂ, ಹೌದು, ಆ್ಯಪ್ಸ್ ಒಂದು ಮಾಡಿದೆ. ಹ್ಞೂ
ಕಂಚಸ್ ಮಾಡಿದ್ರ ಏನು ಮಾಡಿದ್ರಿ ನೀವು?
ಅದೇ ಈ ಹೊಟ್ಟೆಯಲ್ಲಿ ನೋವು ಬರುತ್ತಲ್ಲ ಅದು ಏನು ನೋಯ್ತಲ್ಲಪ್ಪ ಅದು,
ಹಾಂ, ಕಂಚಸ್.
ಹೊಟ್ಟೆ ಇದ್ದಿದ್ದು ಅವಾಗಲೇ ಗೊತ್ತಾಗಿದೆ.
ಆವಾಗಲೇ ಹೊಟ್ಟೆ ಐತೆ ನಮ್ಗೆ ಏನು ಗೊತ್ತಾಯಿತು. ಶಿವ ಕರಗಿಸ್ಬೇಕು, ಕರಗ್ಸೋಣ. ಡೇ ಒನ್. ಬಟ್ ಫೋಟೋನೇ ತಗೊಳ್ಳಿಲ್ವಲ್ಲ ಬ್ರೋ, ಬಿಡಿ ನಾನು ಟ್ರೆಡ್ಮಿಲ್ ಮಾಡಿರೋದೇ ಇದೆ, ಅದನ್ನೇ ಹಾಕ್ಬಿಡ್ತೀನಿ ಹೆಂಗೆ.
ನಾನು
ಎಸ್ ಸೊ ಸೊ ಪಲ್ಲಿಗಳು ಬಂದು ಅನ್ನಕ್ಕೆ ಬಿದ್ದುಬಿಟ್ರೆ, ಸಾಂಬಾರಿಗೆ ಬಿದ್ದರೆ ಸತ್ತೋಯ್ತಾರೆ, ಇಡೀ ಅಂಡೆ ಫುಲ್ಲೆಲ್ಲ ವಿಷ ಆಗ್ಬಿಡುತ್ತೆ ಅಂತಾರಲ್ಲ, ಅವೆಲ್ಲ ಸುಳ್ಳು, ಅವೆಲ್ಲ ಆಗಲ್ಲ.
ಪಲ್ಲಿಗಳು ಆ್ಯಕ್ಚುಲಿ ಪಲ್ಲಿ ವಿಷ ಅಂತ ಹೇಳ್ತಾರಪ್ಪ ನಮ್ಮ ಕಡೆ ಎಲ್ಲ.
ಹ್ಞೂ ಅಲ್ಲ ಅಲ್ಲ, ಪಾಯ್ಸನ್ ಅಂತಾರೆ, ಬಟ್ ಅದರ ಸುಳ್ಳು ಅದು.
ಪಾಯ್ಸನ್ ಅಂತ.
ಇವರು ನಮ್ಮ ಇಲ್ಲಿ ಆಗುಂಬೆಲಿ ಒಬ್ಬರು ಇದ್ದಾರೆ, ಅವರು ಸಾಂಬಾರಲ್ಲೇ ಮಾಡಾಕಿ ತೋರಿಸಿದ್ರು. ಪಿಲ್ ಪಲ್ಲಿ ಬಿದ್ದೋಗಿರುತ್ತೆ, ಚಾಲೆಂಜ್ ಹಾಕಿರ್ತಾರೆ, ಅದಕ್ಕೆ ಲೋಕಲ್ ಅವ್ರು ಕರೆಸ್ತಾರೆ. ಇದ್ರ ಮಧ್ಯದಲ್ಲಿ ನೋಡಿ ಒಂದು ಬಾಕ್ಸ್ ಬಂದಿದೆ. ನಮ್ಮ ಮೊಬೈಲ್ ಪ್ಲಾನೆಟ್ ಇದಾರಲ್ಲ, ಅಂದರೆ ನಾವು ಲಂಡನ್ ರೈಡ್ನ ಮಾಡಬೇಕಾದ್ರೆ ಪಾಪ ಅಷ್ಟು ಸಪೋರ್ಟ್ ಮಾಡಿ ಗಿಫ್ಟ್ ಹ್ಯಾಂಪರ್ನ ಕಳಿಸ್ಕೊಟ್ಟಿದ್ದಾರೆ. ನೋಡಿ ಇಲ್ಲಿದೆಲ್ಲ ಎಕ್ಸ್ಕ್ಲೂಸಿವ್ ಗಿಫ್ಟ್ ಹ್ಯಾಂಪರ್ ಅಂತ. ಸೊ ಮೊಬೈಲ್ ಪ್ಲಾನೆಟ್ ಅವ್ರಿಗೆ thanks ಹೇಳ್ತಾ ಇದನ್ನು ಓಪನ್ ಮಾಡೋಣ. ಓಪನ್ ಮಾಡಿದ್ರೆ ಏನೇನಿದೆ ಅಂತಂದರೆ, ಫಸ್ಟು ನೋಡಿ ಇಲ್ಲಿ ಒಂದು ಕಾರ್ಡ್ ಕೊಟ್ಟಿದ್ದಾರೆ, ಮೊಬೈಲ್ ಪ್ಲಾನೆಟ್ ಬ್ಯಾಂಗ್ಳೂರ್ ಥರ್ಡ್ ಆನಿವರ್ಸರಿಗೆ ಅಂತಂದ್ಬಿಟ್ಟು ಒಂದು ಕಾರ್ಡನ್ನ ಮಾಡಿಸಿದ್ದಾರೆ. ಇನ್ನು ಹೊರಗಡೆ ತೆಗೆದ್ರೆ ನೋಡಿ ಇಲ್ಲಿ ಮೊಬೈಲ್ ಪ್ಲಾನೆಟ್ ಬೆಂಗಳೂರು ತನ್ನ ಮೂರನೇ ವರ್ಷದ ವಾರ್ಷಿಕೋತ್ಸವವನ್ನು ಹೆಮ್ಮೆಯಿಂದ ಆಚರಿಸ್ತಾ ಇದೆ ಅಂದ್ಬಿಟ್ಟು, ಅಂದರೆ ನಮಗೆ ಒಂಥರ thanks ಹೇಳೋ ಥರ ನಿಮ್ಮನ್ನು ಪಡ್ಕೊಂಡಿದ್ದೀವಿ ಅನ್ನೋ ಥರ ಒಂದು ಕಾರ್ಡನ್ನ ಮಾಡಿ ಹಾಕ್ಸಿದ್ದಾರೆ. ಸಖತ್ತಾಗಿದೆ. ಇದು ನನಗೆ ಇಷ್ಟ ಆಗಿತ್ತು. ಡೈರಿ ಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಪರ್ಸ್ನಲೈಸ್ಡ್ ಡೈರಿನೇ ಕೊಟ್ಟು ಕಳಿಸ್ಬಿಟ್ಟಿದ್ದಾರೆ ನೋಡಿ. Kithadi Kiran ಅಂತ ಹೆಸರೇ ಹಾಕೋರು ಪಾಪ, ಚೆನ್ನಾಗಿದೆ. ಆಗುತ್ತೆ ಡೈರಿಗೆ ಬರೆಯೋಕ್ಕೆ ಪೆನ್ ಬೇಕಲ್ಲ, ಸೊ ಪೆನ್ನೂ ಕೂಡ ಅವರೇ ಕಳಿಸ್ಕೊಟ್ಬಿಟ್ಟಿದ್ದಾರೆ. ಆಮೇಲೆ ಮೊಬೈಲ್ ಪ್ಲಾನೆಟ್ದೇ ಒಂದು ಕೀ ಪಂಚ್ ಇದೆ, ಕಾರ್ಡ್ ಹೋಲ್ಡರ್ನ ಕಳಿಸ್ಕೊಟ್ಟಿದ್ದಾರೆ. ಎಲ್ಲವೂ ಕೂಡ ಮೊಬೈಲ್ ಪ್ಲಾನೆಟ್ದು ಹೆಸರು ಮೆನ್ಷನ್ ಆಗಿದೆ. ಮತ್ತು ಒಂದು ಕಪ್ ಕಳಿಸ್ಕೊಟ್ಟಿದ್ದಾರೆ. ಸೊ ಈ ಕಪ್ಪು ನೆಕ್ಸ್ಟ್ ಕ್ಯಾಂಪಿಂಗ್ ಹೋದರೆ ಇದನ್ನೇ ತಗೊತೀನಿ. ಕಾಫಿ ಕುಡಿಯೋಕ್ಕೆಲ್ಲ ನೀವು ಹೇಳ್ತಾ ಇದ್ರಿ ಪ್ಲಾಸ್ಟಿಕ್ ಲೋಟ ಬಳಸಬೇಡಿ, ನಿಮ್ಗೆ ಅದು ಎಫೆಕ್ಟ್ ಆಗುತ್ತೆ ಅಂತ. ಸೊ that ಇದನ್ನು ಯೂಸ್ ಮಾಡ್ಬೋದು ಇನ್ಮೇಲೆ. ಒಂದು ವಾಟರ್ ಬಾಟ್ಲು. ಸೊ ಇಷ್ಟು ಐಟಮ್ನ ಕಳಿಸ್ಕೊಟ್ಟಿದ್ದಾರೆ. ಬಟ್ ಎಲ್ಲದರಲ್ಲೂ ತುಂಬ ಚೆನ್ನಾಗಿ ಪ್ರಿಂಟಿಂಗ್ ಮಾಡಿಸಿದ್ದಾರೆ ಮೊಬೈಲ್ ಪ್ಲಾನೆಟ್ ಬ್ಯಾಂಗ್ಳೂರ್ ಅಂತ. ಸೊ that ನಾನು ಇದನ್ನ ಎಲ್ಲೇ ಯೂಸ್ ಮಾಡಿದ್ರೂ ಶೋಕೇಸ್ ಆದಂಗೆ ಆಗುತ್ತೆ. ಪಲ್ಲಿ ಬಿದ್ದಿದೆ, ಇದನ್ನು ತಿಂದು ತೋರಿಸಿ ಅಂತ ಸಾಂಬಾರನ್ನ ಪಲ್ಲಿ ಸೈಡ್ಗೆ ಇಟ್ಬಿಟ್ಟು ಆ ಬಿದ್ದಿದ್ದ ಸಾಂಬಾರನ್ನ ತಿಂತಾರೆ.
ಸೊ ಇವಾಗ ನಾವು ಜಿಮ್ಮಿಂದ ಬಂದು ನಮ್ಮ ತಯಾರಿಗಳು ನಡೀತಾ ಇದೆ ನೋಡಿ. ಇಲ್ಲಿ ಏನೇನೋ ಹಳೆ ಕಾಲದ ಮನುಷ್ಯರು ತಿಂತಾ ಇದ್ದಂಗೆ ಇವಾಗ ಬರೀ ತರಕಾರಿ, ಸೊಪ್ಪಿಗೆ ನೋಡಿ ಇದೆಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ದೀವಿ.
ಸೊಪ್ಪಿಗೆ ಅಡುಗೆ ಇದ್ದೀವಿ.
ಸಾರು ಅವರು ಪ್ರೋಟೀನ್ ಹಾಕೋತಾ ಇದ್ದಾರೆ. ನನಗೆ ಪ್ರೋಟೀನ್ ಕೊಡಿ ಅಂದರೆ ಬೇಡ ಅಂತವ್ರೆ. ಯಾಕೆ ಬ್ರೋ ಪ್ರೋಟೀನ್ ಬೇಡ?
ಸ್ಟಾರ್ಟಿಂಗ್ ಎಲ್ಲ ಪ್ರೋಟೀನ್ ಎಲ್ಲ ಹಾಕ್ಬಾರ್ದು ಬ್ರೋ.
ಹ್ಞೂ
ಸೊ ಒಂದು three months four months natural ಆಗಿ ನಾವು ಏನು ಫುಡ್ ಇಂಟೇಕಲ್ಲಿ ಬ್ರೋಕ್ಲಿ, ಕ್ಯಾರೆಟು, ಸ್ವೀಟ್ ಪೊಟ್ಯಾಟೊ ಇವನ್ನೆಲ್ಲ ತಿಂದು ಎಷ್ಟಾಗುತ್ತೋ ಅಷ್ಟು ಮಾಡಬೇಕು.
ಹ್ಞೂ ಹ್ಞೂ
ಆಮೇಲೆ after three to four months ನಿಮ್ಮ ಬಾಡಿ ಕೇಳುತ್ತೆ ಆಟೋಮೆಟಿಕಲಿ.
ಹ್ಞೂ
ಅವಾಗ ಹಾಕೋದು ಈಗಲೇ ಈಗಲೇ ಅಲ್ಲ ಹಾಕೋದೆಲ್ಲ.
ಸೊ ಇವ್ರು ಹೇಳ್ತಾ ಇರೋದು ನ್ಯಾಚುರಲಾಗಿ ಗ್ರೋ ಮಾಡಿ ಬಾಡಿನ,
ಫಸ್ಟ್ ನ್ಯಾಚುರಲ್ ಆಗಿ, ಇದು ನ್ಯಾಚುರಲ್, ಇದೇನು ಸ್ಟೆರಾಯ್ಡ್ಸ್ ಅಲ್ಲ, ಇದು ನ್ಯಾಚುರಲ್ ವೇನೇ. ಬಟ್ ಏನು ಅಂತಂದ್ರೆ ಫಸ್ಟ್ ಇವತ್ತು ಫಸ್ಟ್ ದಿನ ನೀವು ಬಂದ್ಬಿಟ್ಟು ಪ್ರೋಟೀನ್ ಹಾಕ್ತೀನಿ ಅಂದ್ರೆ ಅದು ನೋ ಸೆನ್ಸ್.
ಬಾಡಿಗೆ ಅಡ್ಜಸ್ಟ್ ಆಗಬೇಕು. ಹ್ಞೂ
ಫಸ್ಟ್ ಬಾಡಿ ಒಂದೊಂದನ್ನೇ, ನಮ್ಮ ಬಾಡಿ ಹೆಂಗಿರುತ್ತೆ ಅಂದ್ರೆ ಒಂದೊಂದನ್ನೇ ಅಡಾಪ್ಟ್ ಮಾಡ್ಕೊಬೇಕು. ಫಸ್ಟ್ ಈ ಲೈಫ್ ಸ್ಟೈಲ್ ಅಡಾಪ್ಟ್ ಆಗಿರುತ್ತೆ. ಓ, ಇವನೇನೋ ಫಿಸಿಕಲ್ ಮಾಡ್ತಾ ಇದ್ದಾನೆ, ಮಸಲ್ ವೇರ್ ಅಂಡ್ ಟೇರ್ ಆಗ್ತಾ ಇರುತ್ತೆ.
ಹ್ಞೂ ಇವನಿಗೆ ಬೇಕು, ಎಕ್ಸ್ಟ್ರಾ ಬೇಕು, ಎಕ್ಸ್ಟರ್ನಲ್ ಮೆಟೀರಿಯಲ್ ಬೇಕು ಅಂದಾಗ ಆವಾಗ ಅದನ್ನು ಹಾಕೋದು.
ಹಾಂ, ಈಗ ಆವಾಗ ನಿಮ್ಗೆ ಸಾಕಾಗಲ್ಲ. ಈಗ ನಿಮ್ಮ body weight sixty K G ಇತ್ತು ಅಂದರೆ ನಿಮಗೆ daily one twenty gram of protein ಬೇಕು. ಆವಾಗ ಅಂತ ಹೇಳ್ಬಿಟ್ಟು ಫಸ್ಟ್ ದಿನನೇ ಅರ್ಧ ಕೆ ಜಿ ಚಿಕನ್, ಮೊಟ್ಟೆ ಗಿಟ್ಟೆ ಎಲ್ಲ ಒನ್ ಟ್ವೆಂಟಿ ಗ್ರಾಮ್ ತಿಂದರೆ ನೆಕ್ಸ್ಟ್ ದಿನ ಬೇದಿ ಕಿತ್ಕೊಳುತ್ತೆ.
ಸೊ ಅದಕ್ಕೆ ನಾವು ನಿಧಾನಕ್ಕೆ ಮಾಡ್ತಾಯಿದ್ದೀವಿ. ಸೊ ಡೇ ಬೈ ಡೇ ಹಿಂಗೆ ಏನೇನಾಗುತ್ತೆ ಅದನ್ನು ಅಪ್ಡೇಟ್ ಮಾಡ್ತಾ ಇರ್ತೀವಿ ಅಲ್ವಾ? ನೋಡೋಣ ಯಾವಾಗ ವಿನಯ್ ಅವರು ನಾನು ಟೀ ಶರ್ಟ್ ನಿಂಗೆ ಎತ್ತದ್ದು ಲೆವೆಲಿಗೆ ತರಿಸ್ತಾರೆ ಅಂತ. ಇಷ್ಟು ಹೇಳ್ತಾ ಟೇಕ್ ಕೇರ್, ಬಾಯ್ ಬಾಯ್, ಸಿಗೋಣ ನಾಳೆ.